ಇವತ್ತು ನಾವು ಒಬ್ಬರು ವಿಶೇಷ ಅತಿಥಿಗಳನ್ನು ಎದುರುಗೊಳ್ತಾ ಇದ್ದೇವೆ. ಅವರು ಸನ್ಮಾನ್ಯ ಶ್ರೀ ವಿದ್ವಾನ್ ಗ.ನಾ.ಭಟ್ರು, ದೂರದ ಮೈಸೂರಿನಿಂದ ಇಲ್ಲಿ ಬಂದಿದ್ದಾರೆ. ನಮ್ಮ ಈ ಬನಾರಿ ಕೇಂದ್ರದಲ್ಲಿ ಡಾಕ್ಟರ್ ರಮಾನಂದ ಬನಾರಿಯವರ 85ನೆಯ ಜನ್ಮದಿನೋತ್ಸವದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರೊಂದಿಗೆ ಒಂದಿಷ್ಟು ಸತ್ಸಂಗ ಸಂಭಾಷಣೆಗಳನ್ನು ಮಾಡುವ ಮೂಲಕವಾಗಿ ಡಾಕ್ಟರ್ ರಮಾನಂದ ಬನಾರಿಯವರ ಕುರಿತಾಗಿ ಇರುವಂತಹ ವಿಚಾರಗಳನ್ನು ಹಂಚಿಕೊಳ್ಬೇಕು ಎನ್ನುವ ಒಂದು ಉದ್ದೇಶದಿಂದ ಅವರನ್ನು ಮಾತಾಡಿಸ್ತಾ ಇದ್ದೇನೆ. ಮಹೋದಯರೇ, ತಮಗೆ ಆತ್ಮೀಯವಾದ ಸ್ವಾಗತ. ದೂರದ ಶಿರಸಿಯವರು ನೀವು.
ಹೌದು.
ಶಿರಸಿಯ ಓಣಿಕೈ ಎಂಬ ಊರಿನವರು. ಸಂಸ್ಕೃತದಲ್ಲಿ ತಮ್ಮ ಶಿಕ್ಷಣವನ್ನೆಲ್ಲ ಪೂರೈಸಿ ಸಂಸ್ಕೃತ ಅಧ್ಯಾಪಕರಾಗಿ ಪ್ರೌಢಶಾಲೆಯಲ್ಲಿ ಸುದೀರ್ಘ ಕಾಲ ವೃತ್ತಿ ಜೀವನವನ್ನು ನಡೆಸಿ ಮೈಸೂರು ಸಮೀಪದ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ತಾವು ನೆಲೆಸಿದ್ದೀರಿ.
ಹೌದು.
ತಮ್ಮ ವಿದ್ಯಾಭ್ಯಾಸದ ಕಾಲದಲ್ಲಿ ಆಸಕ್ತಿಯಿಂದ ಯಕ್ಷಗಾನದಲ್ಲಿ ಭಾಗವಹಿಸ್ತಾ ಯಕ್ಷಗಾನ ತಾಳಮದ್ದಳೆ ಮತ್ತು ಯಕ್ಷಗಾನ ಸಂಬಂಧಿಯಾದ ಬರವಣಿಗೆಗಳಲ್ಲಿ ನಿಮ್ಮನ್ನು ನೀವು ತುಂಬ ಕಾಲದಿಂದ ತೊಡಗಿಸಿಕೊಂಡವರು. ನಮ್ಮ ವೃತ್ತಪತ್ರಿಕೆಗಳ ಸಾಪ್ತಾಹಿಕ ಪುರವಣಿಗಳಲ್ಲಿ ಸುದೀರ್ಘ ಕಾಲದಿಂದ ಬರೀತಾ ಬಂದವರು. ಯಕ್ಷಗಾನ ಮತ್ತು ನಮ್ಮ ಸಂಸ್ಕೃತಿ ಚಿಂತಕರಾಗಿ ಗುರುತಿಸಿಕೊಂಡವರು. ಡಾಕ್ಟರ್ ರಮಾನಂದ ಬನಾರಿಯವರನ್ನು ನೀವು ಇದೇ ಸಾಹಿತ್ಯ ವಲಯ ಮತ್ತು ಯಕ್ಷಗಾನದ ವಲಯದ ಮೂಲಕವಾಗಿ ಪರಿಚಯ ಮಾಡಿಕೊಂಡ್ರು, ತುಂಬ ಅಭಿಮಾನವನ್ನು ಬೆಳೆಸಿಕೊಂಡರು. ಅವರ ಜೀವನದಲ್ಲಿ ಒಂದೆರಡು ಮೂರು ವಿಭಾಗಗಳನ್ನು ನಾವು ಗುರುತಿಸಬಹುದು ಡಾಕ್ಟರ್ ಜೀವನದಲ್ಲಿ. ಮೂಲತಃ ಅವರು ಕೀರಿಕಾಡು ಮಾಸ್ಟರ್ ಕೃಷ್ಣ ಭಟ್ಟರ ಎರಡನೆಯ ಸುಪುತ್ರ. ವೈದ್ಯಕೀಯ ವೃತ್ತಿಯನ್ನು ಸುದೀರ್ಘಕಾಲ ಕೇರಳದ ಮಂಜೇಶ್ವರದಲ್ಲಿ ಅವರು ಪೂರೈಸಿ, ಅದರ ಜೊತೆ ಜೊತೆಯಲ್ಲಿ ಕನ್ನಡ ಪರ ಹೋರಾಟಗಳು, ಸಾಹಿತ್ಯದ ಸೃಷ್ಟಿ, ಅದರಲ್ಲಿ ಕೂಡ ಕಾವ್ಯ ಅವರ ಅತ್ಯಂತ ಮೆಚ್ಚುಗೆಯ ಒಂದು ಪ್ರಕಾರ. ಅದರ ಜೊತೆಗೆ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ತುಂಬ ಗ್ರಂಥಗಳನ್ನು ಬರೆದವರು. ಅದರ ಕುರಿತಾಗಿ ಸುದೀರ್ಘ ಕಾಲದಿಂದ ಮಾತನಾಡ್ತಾ ಬಂದರು. ಅವರ ಕುರಿತಾಗಿ ನೀವು ಅಭಿಮಾನ ಬೆಳೀಲಿಕ್ಕೆ ಏನು ಸ್ಫೂರ್ತಿ ಅಥವಾ ಏನು ಪ್ರೇರಣೆ, ನಿಮಗೆ ಯಾಕೆ ಡಾಕ್ಟರ್ ರಮಾನಂದ ಬನಾರಿಯವರು ತುಂಬ ಇಷ್ಟವಾಗ್ತಾರೆ ಅನ್ನೋದರ ಬಗ್ಗೆ ನೀವು ಒಂದಷ್ಟು ವಿಷಯಗಳನ್ನು ಹೇಳಬೇಕು.
ಮಾನ್ಯ ಗಣರಾಜ ಅವರೇ, ಡಾಕ್ಟರ್ ಬನಾರಿ ಅವರನ್ನು ನಾನು ಪ್ರಪ್ರಥಮವಾಗಿ ನೋಡಿದ್ದು ಬೆಂಗಳೂರಲ್ಲಿ. ಅದು ಒಂದು ತಾಳಮದ್ದಳೆಯ ಸಂದರ್ಭದಲ್ಲಿ ಉಜಿರೆ ಅಶೋಕ್ ಭಟ್ರಿಂದು ವಾಲಿಯಾಗಿತ್ತು, ನಂದು ಸುಗ್ರೀವಾಗಿತ್ತು.
ಬನಾರಿ ಅವರಿಂದು ರಾಮನ ಪಾತ್ರ ಬಹುಶಃ ನನ್ನ ಅಂದಾಜು ನೆನಪಿಲ್ಲ. ಆಗ ಅವರು ಪ್ರೇಕ್ಷಕರಾಗಿ ಕೂತ್ಕೊಂಡಿದ್ದರು. ನಾನು ಅವರನ್ನು ಮೊಟ್ಟ ಮೊದಲ ಬಾರಿ ನೋಡಿದ್ದೆ. ನಾನು ಸುಗ್ರೀವನ ಪಾತ್ರ ಮುಗಿಸಿ ಕೆಳಗೆ ಬಂದ ಕೂಡಲೇ ರಮಾನಂದ ಬನಾರಿ ಅವರು ನನ್ನ ಬಗ್ಗೆ ಒಂದು ಮಾತನಾಡಿದರು. ನನಗೆ ಸಾಕ್ಷಾತ್ ವಾಲಿ ಮತ್ತು ಸುಗ್ರೀವರನ್ನೇ ನೋಡಿದಂತಾಯಿತು, ನಿಮ್ಮಿಬ್ಬರ ಸಂಭಾಷಣೆ ಆ ರೀತಿಯಲ್ಲಿ ಇತ್ತು ಅಂತ ಹೇಳಿದರು. ಅವರ ಗುಣಗ್ರಾಹಿತ್ವವನ್ನು ನಾನು ಮೆಚ್ಚಿಕೊಂಡಿದ್ದೆ. ಅದಕ್ಕೂ ಮೊದಲು ನನ್ನ ಸ್ನೇಹಿತ ಉಮಾಕಾಂತ ಭಟ್ರು ರಮಾನಂದ ಬನಾರಿಯವರ ಬಗ್ಗೆ ಆಗಾಗ್ಗೆ ಹೇಳ್ತಿದ್ರು. ಅದು ಹೇಗೆ ಕೂಡಿ ಬಂತು ಅನ್ನುವುದು ನನಗೆ ನೆನಪಿಲ್ಲ, ಆದರೆ ಒಂದು ಚೆನ್ನಾಗಿ ನೆನಪಿದೆ. ಡಾಕ್ಟರ್ ರಮಾನಂದ ಬನಾರಿಯವರು ಸವೆಯದ ದಾರಿ ಅಂತ ಹೇಳಿ ಒಂದು ಆತ್ಮವೃತ್ತಾಂತವನ್ನು ಬರೆದರು. ಆ ಆತ್ಮವೃತ್ತಾಂತ ಪುಸ್ತಕದ ಬಿಡುಗಡೆಗೆ ಅವರು ನನ್ನನ್ನೇ ಆಹ್ವಾನಿಸಿದರು. ಅದು ಎಡನೀರು ಮಠದಲ್ಲಿ ಆ ಪುಸ್ತಕದ ಬಿಡುಗಡೆ ಆಯಿತು. ಆ ಸಂದರ್ಭದಲ್ಲಿ ನಾನು ಬಂದಿದ್ದೆ. ಹಾಗೆಯೇ ನಮ್ಮಿಬ್ಬರಲ್ಲಿ ಸ್ನೇಹ ಬೆಳೀತಾ ಬಂತು. ಆಮೇಲೆ ನನ್ನದೊಂದು ಯಕ್ಷ ಸಂಪನ್ನರು ಎನ್ನುವ ಕೃತಿ ಬಿಡುಗಡೆ ಆಯಿತು. ಸುಮಾರು ಈಗ 10-15 ವರ್ಷಗಳ ಹಿಂದಿನ ಮಾತು ನಾನು ಹೇಳ್ತಾ ಇರೋದು. ಆ ಸಂದರ್ಭದಲ್ಲಿ ಬನಾರಿಯವರ ಬಳಿ ಕೇಳಿಕೊಂಡೆ, ನನ್ನ ಯಕ್ಷ ಸಂಪನ್ನರು ಪುಸ್ತಕಕ್ಕೆ ಒಂದು ಮುನ್ನುಡಿ ಬರ್ಕೊಡಿ ಅಂತ. ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಸಕಾಲಕ್ಕೆ ಮುನ್ನುಡಿಯನ್ನು ಬರೆದುಕೊಟ್ಟರು. ಅದರ ಎಲ್ಲ ವಿಷಯವನ್ನು ಗ್ರಹಿಸಿ ಗುಣವನ್ನು ಹೇಳಿ ನನ್ನನ್ನು ಹುರಿದುಂಬಿಸಿದರು. ಅದು ನಮ್ಮಿಬ್ಬರಲ್ಲಿ ಸ್ನೇಹದ ಕೊಂಡಿ ಬೆಳೀತಾ ಬಂತು. ನಾವಿಬ್ಬರು ಸ್ನೇಹಿತರು ಕೂಡ ಆದೆವು. ಆಮೇಲೆ ಯಕ್ಷ ಸಂಪನ್ನರು ಪುಸ್ತಕದಲ್ಲಿ ಅವರ ಕೃತಿ, ಅವರ ಬಗ್ಗೆ ಎರಡು ಲೇಖನ ಇದೆ ನನ್ನದು. ಅದಕ್ಕೂ ಮೊದಲು ಅದು ಬಲ್ಲಿರೇನಯ್ಯ ಮತ್ತು ಕಣಿಪುರ ಇರಬೇಕು. ಆ ಎರಡು ಪತ್ರಿಕೆಗಳಲ್ಲಿ ರಮಾನಂದ ಬನಾರಿಯವರ ಬಗ್ಗೆ ಬರೆದಿದ್ದೆ. ಮತ್ತೆ ನನಗೆ ಅವರ ಮುಖ್ಯವಾಗಿ ಅವರ ಗುಣಗ್ರಾಹಿತ್ವ ಮತ್ತೆ ಎಲ್ಲರನ್ನೂ ಗ್ರಹಿಸುವ ರೀತಿ, ಅವರವರ ಯೋಗ್ಯತೆಗೆ ತಕ್ಕಂತೆ ಮನ್ನಿಸುವ ರೀತಿ ನನಗೆ ಬಹಳ ಇಷ್ಟ ಆಯಿತು. ಅವರ ವ್ಯವಸ್ಥಿತವಾದ ಮಾತಿನ ಕ್ರಮ, ವ್ಯವಸ್ಥಿತವಾದ ಬರವಣಿಗೆ, ವ್ಯವಸ್ಥಿತವಾದ ಒಂದು ನಿಲುವು, ಇವು ನನ್ನನ್ನು ಆಕರ್ಷಿಸಿತು. ಅದಕ್ಕಿಂತ ಮುಖ್ಯವಾಗಿ ಅವರು ಒಬ್ಬರ ವೈದ್ಯರಾಗಿ ಆಮೇಲೆ ಅವರು ತೊಡಗಿಸಿಕೊಂಡ ರೀತಿ ನನಗೆ ಬಹಳ ಖುಷಿ ಕೊಟ್ಟಿತು. ಒಂದು, ಅವರು ಬರಹವನ್ನು ಮಾಡಿದರು. ಎರಡನೇದು, ತಾಳಮದ್ದಳೆಯಲ್ಲಿ ಅರ್ಥಧಾರಿಯಾಗಿ ಅವರು ಒಳ್ಳೆಯ ಹೆಸರನ್ನು ಪಡ್ಕೊಂಡ್ರು. ಹಾಗೆ ನನಗೆ ಅವರ ಬಗ್ಗೆ ಪ್ರೀತಿ, ಅಭಿಮಾನ, ಗೌರವ ಬೆಳೀತಾ ಬಂತು.
ಎತ್ತಣಿಂದೆತ್ತ ಸಂಬಂಧ ಅಂತ ಒಂದು ಮಾತಿದೆ. ಅಲ್ಲದಿದ್ದರೆ ಶಿರಸಿ, ಮೈಸೂರು ಇತ್ಯಾದಿ ಕಡೆಗಳಲ್ಲಿ ವ್ಯಾವಹಾರಿಕವಾಗಿ ತಮ್ಮ ಔದ್ಯೋಗಿಕ ಜೀವನವನ್ನು ನಡೆಸಿದಂಥ ತಮಗೆ ಕಾಸರಗೋಡು ಬದಿಯ ಒಬ್ಬ ಯಕ್ಷಗಾನ ಕಲಾವಿದನು, ವೈದ್ಯನೂ ಆಗಿರುವ ಡಾಕ್ಟರ್ ರಮಾನಂದ ಬನಾರಿಯವರ ಪರಿಚಯ ಬಹುಶಃ ಅದೆಲ್ಲ ಯೋಗಾಯೋಗ. ಹಾಗಂತ ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುವ ಮಾತಿನಲ್ಲಿ ಅದರ ಹಿನ್ನೆಲೆಯಲ್ಲಿ ಒಂದು ಹೇಳ್ತಾರೆ. ಬೆಟ್ಟದ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ. ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುವುದರಲ್ಲಿ ಸಂಬಂಧ ಇಲ್ಲ ಎಂಬುದು ಧ್ವನಿಯಲ್ಲ, ಕಲ್ಪಿಸಿದರೆ ಸಂಬಂಧ ಸೊಗಸಾಗಿ ಆಗಬಹುದು ಅಂತ. ನೆಲ್ಲಿಕಾಯಿ ಮತ್ತು ಉಪ್ಪು ಸೇರಿಸಿ ತಿಂದವರ ನಾಲಿಗೆ ಹೇಳ್ತದೆ ಅದನ್ನು. ಹಾಗಾಗಿ ತಮ್ಮ ನೈಜ ಅನುಭವದ ಮಾತುಗಳನ್ನು ಹೇಳಿದರು. ನಾವು ಸದ್ಯ ಯಕ್ಷಗಾನದ ಕುರಿತಾಗಿ ಬರೆಯುವ ಬರಹಗಾರರ ಪೈಕಿ ಮತ್ತು ಯಕ್ಷಗಾನ ಸಂಬಂಧಿಯಾದಂತಹ ಚರ್ಚೆಗಳು ನಡೆದ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಬರೆದು ಅದನ್ನು ಬೆಚ್ಚಗಿರಿಸಿದಂತಹ ಅಪೂರ್ವವಾದ ಕೆಲವು ಮಂದಿ ಲೇಖಕರಲ್ಲಿ ಡಾಕ್ಟರ್ ಬನಾರಿಯವರು ಒಬ್ಬರು. ಯಕ್ಷಗಾನದ ಅರ್ಥಗಾರಿಕೆ ಕುರಿತು ಅವರು ನಿರಂತರವಾಗಿ ಬರೀತಾ ಬಂದವರು. ಅವರ ಅರ್ಥಗಾರಿಕೆಯ ನಿಲುವುಗಳ ಕುರಿತಾಗಿ ಅಥವಾ ಅವರ ಅರ್ಥಗಾರಿಕೆಯ ಗುಣದ ಕುರಿತಾಗಿ ನಿಮಗೆ ಏನಾದರೂ ಅಭಿಪ್ರಾಯಗಳಿದ್ದರೆ ದಯವಿಟ್ಟು ಹೇಳಿ.
ನಾನು ಅವರ ಅರ್ಥಗಾರಿಕೆಯನ್ನು ಪ್ರತ್ಯಕ್ಷವಾಗಿ ಕೇಳಿದ್ದು ಬಹಳ ಕಡಿಮೆ. ಆದರೆ ನಾನು ಕ್ಯಾಸೆಟ್ಟಲ್ಲಿ ಕೇಳಿದ್ದೇನೆ. ಅವರ ಒಂದು ವಿದುರನ ಪಾತ್ರವನ್ನು ನಾನು ಕೇಳಿದ್ದೇನೆ. ಅವರು ಬಹುಪಾಲು ಭಾವಪೂರ್ಣವಾದ ಪಾತ್ರಗಳನ್ನೇ ವಹಿಸ್ತಾರೆ. ಆಮೇಲೆ ಶಬ್ದಗಳನ್ನು ಪನ್ನು ಮಾಡುವುದು, ಶಬ್ದಗಳನ್ನು ಒಡೆದು ಅದರ ಶ್ಲೇಷಾರ್ಥವನ್ನು ಹೇಳುವಲ್ಲಿ ಬನಾರಿ ಅವರಿಗೆ ವಿಶೇಷವಾದ ಆಸಕ್ತಿ ಇದೆ. ಅವರು ಯಾವುದೇ ಪಾತ್ರವನ್ನು ನಿರ್ವಾಹ ಮಾಡಿದರೂ ಕೂಡ ಅದಕ್ಕೊಂದು ಎರಡು ಅರ್ಥ ಬರುವ ರೀತಿಯಲ್ಲಿ, ಅದಕ್ಕೆ ಶ್ಲೇಷಾರ್ಥ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ಅವರು ಹೇಳ್ತಾರೆ. ಆಮೇಲೆ ಏನಾದರೂ ಒಂದು ಚಮತ್ಕಾರ, ಏನಾದರೂ ಒಂದು ವಿಶೇಷತೆ ಇರಬೇಕು ಅನ್ನುವುದು ಅವರ ಅರ್ಥಗಾರಿಕೆಯ ವೈಶಿಷ್ಟ್ಯ. ನಾನು ನೋಡಿದಂತೆ ಅವರು ವಿದುರ್ನ ಪಾತ್ರ ಮಾಡಿದಾಗ ಕೃಷ್ಣನ ಬಳಿ ಹೇಳ್ತಾರೆ, ಕೃಷ್ಣ ನಿನ್ನ ದರ್ಶನ ಆಯಿತು ನನಗೆ, ಈ ನಿನ್ನ ದರ್ಶನಕ್ಕೆ ಮೊದಲು ನಾನು ಏನೆಲ್ಲ ಕಂಡೆ ಈ ಹಸ್ತಿನಾವತಿಯಲ್ಲಿ. ಈ ಹಸ್ತಿನಾವತಿಯಲ್ಲಿ ವಿಷಾನ್ನ ಹಾಕಿದ್ದನ್ನು ನೋಡಿದೆ, ಅರಗಿನ ಮನೆಗೆ ಬೆಂಕಿ ಇಟ್ಟಿದ್ದನ್ನು ನೋಡಿದೆ, ಇವೆಲ್ಲವನ್ನ ನೋಡಿದ ನನಗೆ ನಿನ್ನ ನೋಡಿದಾಗ ನನಗೆ ತುಂಬ ಆನಂದ ಆಯಿತು ಅಂತ ಅವರು ಹೇಳ್ತಾರೆ. ಹಾಗೆಯೇ ಅರ್ಥಗಾರಿಕೆಯ ಬಗ್ಗೆ ಅವರದ್ದೇ ಆದ ಒಂದು ನಿಲುವಿದೆ. ಪ್ರಸಂಗ ಪಠ್ಯದ ಜೊತೆಯಲ್ಲಿ ಮೂಲ ಕೃತಿಯನ್ನು ಕೂಡ ತರಬೇಕು ಅನ್ನುವ ಆಶಯವನ್ನ ಹೊತ್ತು ಅವರು ನಡ್ಕೊಳ್ತಾರೆ. ಹಾಗೆಯೇ ಆ ಅರ್ಥಗಾರಿಕೆಯಲ್ಲಿ ಏನು ವಿಶೇಷತೆ ಇದೆ ಮತ್ತು ಆ ಪಾತ್ರವನ್ನು ಕಟ್ಟುವ ವಿಧಾನ, ಅವರು ಹೆಚ್ಚು ಕಡಿಮೆ ಸೌಮ್ಯ ಪಾತ್ರವನ್ನೇ ಮಾಡ್ತಾರೆ. ಉದಾಹರಣೆಗೆ ರಾಮ, ಕೃಷ್ಣ, ಮಂಡೋದರಿ, ಅರ್ಜುನ ಇಂತಹ ಪಾತ್ರಗಳನ್ನೇ ಅವರು ಮಾಡ್ತಾರೆ. ಆಗ ನಾನು ಅವರ ಜೊತೆಯಲ್ಲಿ ಪ್ರತ್ಯಕ್ಷ ಅರ್ಥ ಹೇಳಿದ್ದು ಒಂದು, ಇದೇ ವೇದಿಕೆಯಲ್ಲಿ, ಬನಾರಿಯ ಈ ವೇದಿಕೆಯಲ್ಲಿ ವೀರಮಣಿ ಕಾಳಗ ಆಗಿತ್ತು. ಆ ಸಂದರ್ಭದಲ್ಲಿ ಅವರು ಈಶ್ವರನ ಪಾತ್ರವನ್ನು ಮಾಡಿದರು. ಈಶ್ವರನ ಪಾತ್ರ ಮಾಡಿದಾಗ ಅವರು ಎತ್ತು ಎನ್ನುವ ಪದಕ್ಕೆ ಒಂದು ವಿಶೇಷ ಅರ್ಥವನ್ನು ಕೊಟ್ಟರು. ನಾನು ವೃಷಭಾರೂಢನಾಗಿದ್ದೇನೆ, ನಾನು ಎತ್ತನ್ನು ಏರಿದ್ದೇನೆ, ಭಕ್ತರನ್ನು ಎತ್ತುವುದು ನನ್ನ ಕೆಲಸ ಅಂತ ಹೇಳಿ ಬಹಳ ಸೊಗಸಾಗಿ ಅರ್ಥವನ್ನ ನಿರೂಪಣೆ ಮಾಡಿದರು. ಆಮೇಲೆ ಅವರ ಅರ್ಥಗಾರಿಕೆಯಲ್ಲಿ ದೇರಾಜೆ ಸೀತಾರಾಮಯ್ಯನವರ ಛಾಯೆಯನ್ನು ಕಾಣುವುದಕ್ಕೆ ಸಾಧ್ಯತೆ ಇದೆ. ಸ್ವಲ್ಪ ಚುಟುಕಾಗಿ ಅವರು ಹೇಳ್ತಾರೆ, ವಿಸ್ತಾರವಾಗಿ ಏನು ಹೇಳುವುದಕ್ಕೆ ಹೋಗುವುದಿಲ್ಲ. ಅವರ ಆರವಿ ಅಂತ ಒಂದು ಕೃತಿ ಇದೆ, ಅದೊಂದು ಪ್ರಬಂಧ ಸಂಕಲನ. ಸುಮಾರು 14, 15 ಲೇಖನಗಳು ಇವೆ. ಅದರಲ್ಲಿ 15 ಲೇಖನಗಳಲ್ಲಿ ಬಹುಪಾಲು ಯಕ್ಷಗಾನ ತಾಳಮದ್ದಳೆ ವಿಮರ್ಶೆಗೆ ಸೀಮಿತವಾಗಿದೆ. ಇನ್ನು 5 ಲೇಖನಗಳು ನಮ್ಮ ಗೋವಿಂದ ಪೈ ಅವರ ಬಗ್ಗೆ, ಎಡನೀರು ಮಠ ಸ್ವಾಮಿಗಳ ಬಗ್ಗೆ, ಕೀರಿಕಾಡು ವಿಷ್ಣು ಭಟ್ಟರ ಬಗ್ಗೆ, ಇವರೆಲ್ಲರ ಬಗ್ಗೆಯೂ ಕೂಡ ಅವರು ಬರೆದಿದ್ದಾರೆ. ಅಲ್ಲಿಯೂ ಕೂಡ ಅವರು ತಾಳಮದ್ದಳೆ ಹೇಗೆ ಹೋಗಬೇಕು, ತಾಳಮದ್ದಳೆ ಒಂದು ಕಲಾಕೃತಿಯಾಗಿ ಹೇಗೆ ಪರಿಣಾಮಗೊಳ್ಳಬೇಕು ಅನ್ನೋದರ ಬಗ್ಗೆ ಅವರಿಗೆ ವಿಶೇಷ ಕಾಳಜಿ ಇದ್ದದ್ದು ಗೊತ್ತಾಗ್ತದೆ. ಅವರು ಏನನ್ನೇ ಬರೀಲಿ ಅಲ್ಲಿ ಒಂದು ಕಾಳಜಿ ಇದೆ, ಒಂದು ದರ್ಶನ ಕೂಡ ಇದೆ, ಒಂದು ಒಳ್ಳೆಯ ಸಂದೇಶ ಕೂಡ ಇರ್ತದೆ.
ಒಮ್ಮೆ ನಮ್ಮ ಉದಯವಾಣಿ ದೈನಿಕದಲ್ಲಿ ಅಂತ ನನ್ನ ನೆನಪು, ಸುದೀರ್ಘವಾದಂಥ ಒಂದು ಚರ್ಚೆ ನಡೆದಿತ್ತು. ಬೇರೆ ಬೇರೆ ವ್ಯಕ್ತಿಗಳು ಅದರ ಕುರಿತಾಗಿ ಮಾತಾಡಿದರು. ಈ ಅರ್ಥಗಾರಿಕೆಯಲ್ಲಿ ಶ್ರುತಿ ಸಹಿತವಾಗಿ ಅರ್ಥ ಹೇಳಬೇಕಾ ಬೇಡವಾ ಅಂತ. ಕೆಲವು ಮಂದಿ ವಿದ್ವಾಂಸರು ಶ್ರುತಿ ಸಹಿತವಾಗಿ ಹೇಳಬೇಕಾಗಿಲ್ಲ ಎಂಬ ವಾದವನ್ನು ಕೂಡ ಮಂಡಿಸಿದರು. ಆಗ ಬನಾರಿಯವರು ಶ್ರುತಿ ಸಹಿತವಾಗಿ ಇರಬೇಕು ಎನ್ನುವುದನ್ನು ಅದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಅಂದರೆ ಅರ್ಥಗಾರಿಕೆ ಎನ್ನುವುದರ ಕುರಿತಾಗಿ ಅವರು ಸಮಷ್ಟಿ ಎಂಬ ಒಂದು ಪದವನ್ನು ಉಪಯೋಗ ಮಾಡ್ತಾರೆ. ಈ ಗಾನ, ಯಕ್ಷಗಾನ ಎನ್ನುವುದು ಗಾನ ಪ್ರಧಾನವಾದದ್ದು. ಗಾನದಲ್ಲಿ ಶ್ರುತಿ ಇಲ್ಲದೆ ಭಾಗವತರ ಹಾಡಲಿಕ್ಕಾಗುವುದಿಲ್ಲ. ಆಮೇಲೆ ಮದ್ದಳೆ, ಚೆಂಡೆ ಮುಂತಾದಂತಹ ತಾಳವಾದ್ಯ ಅಥವಾ ಲಯವಾದ್ಯಗಳನ್ನು ಬಳಸಿ ಅದನ್ನು ಹಾಡುವುದು, ಅವುಗಳಿಗೂ ಕೂಡ ಒಂದು ಶ್ರುತಿ ಸಾಮರಸ್ಯ ಎನ್ನುವುದು ಬೇಕು. ಹಾಗಿರುವಾಗ ಅರ್ಥವೊಂದನ್ನು ಮಾತ್ರ ಬೇರೆ ಮಾಡುವುದು ಹೇಗೆ ಎನ್ನುವ ಒಂದು ವಾದವನ್ನು ಅವರು ತಮ್ಮ ಪುಸ್ತಕದಲ್ಲಿ ಅರ್ಥಾಯನದಲ್ಲೆಲ್ಲ ಅದನ್ನು ತಂದಿದ್ದಾರೆ. ಅಂದರೆ ಅರ್ಥಗಾರಿಕೆಯನ್ನು ಅವರು ಅವರ ಅರ್ಥಗಾರಿಕೆಯಲ್ಲಿ ಕೂಡ ಅದನ್ನು ನಾವು ಗಮನಿಸಬಹುದು ಅಂತ ಕಾಣ್ತದೆ. ನೀವು ಹೇಳಿದ ವಿದುರನ ಅರ್ಥದಲ್ಲಿ ನೋಡಿದಂ ಕಣ್ದಡಿಯೇ ಕಮನೀಯ ಮೂರ್ತಿ ಎಂಬಂತ, ಚಿನ್ಮಯನ ಮೂರ್ತಿ ಎಂಬಂತ ಒಂದು ಪದ್ಯ ಬರ್ತದೆ. ಅಲ್ಲಿ ನೋಡಿದಂ ಎನ್ನುವುದರಲ್ಲಿ ನಾನು ಒಂದು ಅರ್ಥ ಕೇಳಿದ್ದೇನೆ ಅವರದ್ದು, ಕೇಳಿನ ಸುತ ಕುತಚ್ಯುತನು ಅಂತ. ಅದು ರಾಜಸೂಯ ಪ್ರಸಂಗದಲ್ಲಿ ಧರ್ಮರಾಯಾದಿಗಳು ರಾಜಸೂಯ ಮಾಡಲಿಕ್ಕೆ ನಿರ್ಧಾರ ಮಾಡಿದರು ಎನ್ನುವುದನ್ನು ದೂತ ಮುಖೇನ ಕೇಳಿದ ಕೃಷ್ಣ ನಗುತ್ತಾರೆ. ಕೇಳಿ ಎನ್ನುವ ಒಂದು ಶಬ್ದವನ್ನು ತೆಕ್ಕೊಂಡು ಒಂದು 15-20 ನಿಮಿಷ ಅದನ್ನು ವಿಸ್ತರಿಸಿದ್ದಾರೆ. ಅಂದರೆ ಹಾಗೆ ಒಂದು ಶಬ್ದವನ್ನು ಅದರ ಸಾರವನ್ನು ಕವಿ ಪ್ರಯೋಗಿಸಿದ್ದನ್ನು ನಿರರ್ಥಕಗೊಳಿಸದೆ ಆ ಶಬ್ದದ ಸಾರೋದ್ಧಾರವನ್ನು ಮಾಡುವಂಥ ಒಂದು ಪ್ರವೃತ್ತಿ ಡಾಕ್ಟರ್ ಬನಾರಿಯವರಲ್ಲಿ ಉಂಟು. ನೀವು ಅದನ್ನು ಬಹಳ ಚೆನ್ನಾಗಿ ಗುರುತಿಸಿದ್ದೀರಿ. ಅನಂತರ ಇನ್ನೊಂದು ಅವರ ಒಟ್ಟು ಈಗ ಅವರ ಹೋರಾಟದ ಬದುಕು, ಅವರು ಗಡಿನಾಡು ಪ್ರದೇಶದಲ್ಲಿದ್ದುಕೊಂಡು ಈ ಭಾಷಾವಾರು ಪ್ರಾಂತದ ರಚನೆಯಿಂದಾಗಿ ಕಾಸರಗೋಡು ಕೇರಳಕ್ಕೆ ಸೇರಿ ಹೋದಂಥ ಒಂದು ವಿಪರ್ಯಾಸ, ಆ ಪ್ರಮಾದ, ಅದರ ವಿರುದ್ಧವಾಗಿ ಹೋರಾಡಲಿಕ್ಕೆ ಅವರದ್ದೊಂದು ಪ್ರತ್ಯೇಕವಾದ ಸಂದೇಶ ಇತ್ತು. ಸಾಂಸ್ಕೃತಿಕವಾಗಿ ಕನ್ನಡ ನಾಡಿಗೆ ಕಾಸರಗೋಡು ಸೇರಲಿ ಅಂತ. ಇದು ಬಹಳ ವಿಶೇಷವಾದ. ಈಗ ರಾಜಕೀಯವಾಗಿ ಅಂದರೆ ಭೌಗೋಳಿಕವಾಗಿ ಒಂದೇ ಇದ್ರು ಸಾಂಸ್ಕೃತಿಕವಾಗಿ ಸಮಾನವಾಗಿರುವಾಗ ಸಾಂಸ್ಕೃತಿಕವಾಗಿ ಯಾಕೆ ನಾವು ಒಂದಾಗಬಾರ್ದು? ಆ ದೃಷ್ಟಿಯಿಂದ ಕನ್ನಡಿಗರು ಕನ್ನಡ ಸಾಹಿತ್ಯ ರಚನೆ ಮಾಡಬೇಕು, ಕನ್ನಡದ ಸಾಹಿತ್ಯವನ್ನು ಓದಬೇಕು ಇತ್ಯಾದಿ ಒಳ್ಳೆಯ ಭಾವನೆಗಳನ್ನು ಅವರು ಹೇಳಿದರು.
ಇಂತಹ ಒಬ್ಬ ಒಳ್ಳೆಯ ಕಲಾವಿದ ಮತ್ತು ಬರಹಗಾರ ಅವರು ತಮ್ಮ 85ನೆಯ ವಸಂತವನ್ನು, ವಸಂತ ಅಲ್ಲ ಈಗ ವರ್ಷಕಾಲ, ಈಗ ವಸಂತ ಅಂತ ಹೇಳ್ಬೋದು ಬಹುಶಃ, ಆ ವಸಂತ ಮತ್ತು ವರ್ಷ ಇದರ ಋತುವಿನ ಹತ್ತಿರದಲ್ಲಿ ನಾವು ಜೊತೆಯಲ್ಲಿದ್ದೇವೆ. ಅವರ ಒಟ್ಟಿನಲ್ಲಿ ಅವರ ಕುರಿತಾಗಿ ನಿಮ್ಮ ಮಾತುಗಳನ್ನು ಹೇಳಿ ಈ ಸಂದರ್ಶನಕ್ಕೆ ಚುಕ್ಕೆ ಇಡಬೇಕು ಅಂತ ಹೇಳಿದರು.
ಒಟ್ಟಿನಲ್ಲಿ ಅವರೊಬ್ಬರು ಸಭ್ಯ ಗೃಹಸ್ಥರು ನಾನು ಕಂಡುಕೊಂಡಂತೆ. ಅವರ ಕುರಿತಾಗಿ ಒಂದು ಅಭಿನಂದನಾ ಗ್ರಂಥ ಬಂದಿದೆ, ಅದರ ಹೆಸರು ಜೀವವೃಕ್ಷ ಅಂತ. ಅದು ಬಹಳ ಅರ್ಥಪೂರ್ಣವಾದ ಹೆಸರು ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ವೃಕ್ಷ ಅಂದರೆ ಅದು ಹಲವು ವಿಧದ ಉಪಯೋಗವನ್ನು ಪಡ್ಕೊಳ್ತದೆ ಮತ್ತು ತನ್ನ ಪ್ರಯೋಜನವನ್ನು 18 ಮಂದಿಗೆ ಕೊಡ್ತದೆ. ಅದರ ತೊಗಲು ಇರಬಹುದು, ಬೇರು ಇರಬಹುದು, ಕಾಂಡ, ರೆಂಬೆ, ಕೊಂಬೆ, ಫಲ ಎಲ್ಲವೂ ಕೂಡ. ಹಾಗೆಯೇ ನಮ್ಮ ಬನಾರಿಯವರು ಜೀವವೃಕ್ಷ. ಅವರ ವೈದ್ಯಕೀಯ ಫೀಲ್ಡ್ ಇರಲಿ, ಬರಹದ ಫೀಲ್ಡ್ ಇರಲಿ, ಕಾವ್ಯದ ಫೀಲ್ಡ್ ಇರಲಿ, ತಾಳಮದ್ದಳೆ ಫೀಲ್ಡ್ ಇರಲಿ, ಅವೆಲ್ಲದಕ್ಕೂ ಕೂಡ ಅವರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವೈದ್ಯಕೀಯ ಫೀಲ್ಡಿಗೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಅವರು ಕವನಗಳನ್ನು ಬರೆದಿದ್ದಾರೆ, ಆರೋಗ್ಯ ಗೀತೆ ಅನ್ನುವ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಆರೋಗ್ಯ ಗೀತೆ ಅದೊಂದು ರೀತಿ ಭಗವದ್ಗೀತೆ ಇದ್ದ ಹಾಗೆ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಗೀತೆ. ಎಲ್ಲ ಗೀತ ರೂಪಕದಲ್ಲಿ ಅವರು ಅನೇಕ ತಮ್ಮ ಅನುಭವಗಳನ್ನೆಲ್ಲ ಬರೆದಿದ್ದಾರೆ ಮತ್ತೆ ರೋಗಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಯಾವ ರೋಗಕ್ಕೆ ಯಾವ ರೀತಿ ಔಷಧ ಕೊಡಬೇಕು, ಅದು ಹೇಗಿರಬೇಕು ಅನ್ನೋದರ ಬಗ್ಗೆ. ಪದ್ಯ ಅರ್ಥ ಆಗದೆ ಇದ್ದವರಿಗೆ ಅದು ಅರ್ಥ ಆಗಲಿ ಎನ್ನುವ ಕಾರಣಕ್ಕೆ ಅನುಬಂಧದಲ್ಲಿ ಅದಕ್ಕೆ ಟಿಪ್ಪಣಿ ಕೂಡ ಅವರು ಬರೆದಿದ್ದಾರೆ. ಅದು ಅವರ ವಿಶೇಷತೆ. ಆಮೇಲೆ ತನಗೆ ವೈದ್ಯಕೀಯ ಫೀಲ್ಡಲ್ಲಿ ಬಹಳ ವಿಧದ ಅನುಭವ ಆಯಿತು ಅಂತ ಹೇಳ್ತಾರೆ. ಒಮ್ಮೊಮ್ಮೆ ಅವರು ತಾನು ಈ ವೈದ್ಯಕೀಯ ಫೀಲ್ಡಿಗೆ ಯಾಕೆ ಬಂದೆ ಅಂತ ಅನ್ನಿಸುವುದು ಇದೆ ಅಂತ ಹೇಳಿದ್ದು ಇದೆ. ಆಮೇಲೆ ತುಂಬ ರೋಗಿಗಳು ಕೂತ್ಕೊಂಡಾಗ ಆ ರೋಗಿಗಳಿಗೆ ತಾಳ್ಮೆ ಕೆಟ್ಟು ಹೋದಾಗ ಒಬ್ಬ ರೋಗಿ ಗೋಡೆ ಮೇಲೆ ಬರೆದು ಹೋದಂತೆ, ಇಲ್ಲಿ ಕಾಯುವುದಕ್ಕಿಂತ ಅಲ್ಲಿ ಸಾಯುವುದೇ ಲೇಸು ಅಂತ ಹೇಳಿ ಆತ ಹೊರಟು ಹೋದಂತೆ. ಇಂತಹ ಜೋಕುಗಳನ್ನು ಕೂಡ ಅವರು ಬರೆದಿದ್ದಾರೆ. ಆಮೇಲೆ ಅವರು ಒಂದು ಹೇಳ್ತಾರೆ, ಈ ವೈದ್ಯಕೀಯ ಫೀಲ್ಡಲ್ಲಿ ಅವರಲ್ಲೊಂದು ವೇದಾಂತ, ಅಲ್ಲಿ ಅಂತಲ್ಲ ಎಲ್ಲದರಲ್ಲಿಯೂ ಕೂಡ ಒಂದು ಅಧ್ಯಾತ್ಮದ ಮನಸ್ಸು ಅವರಿಗಿದೆ, ವೇದಾಂತದ ಕಡೆಗೆ ಅವರ ಮನಸ್ಸು ಹೋಗ್ತಾನೆ ಇರ್ತದೆ. ಅಲ್ಲಿ ವೈದ್ಯಕೀಯ ಫೀಲ್ಡಲ್ಲೂ ಕೂಡ ಅವರ ಒಂದು ವೇದಾಂತದ ಮನೋಭಾವವನ್ನು ಪ್ರಚುರಪಡಿಸಿದ್ದಾರೆ. ಅದು ಯಾವ ರೀತಿಯಲ್ಲಿ ಇದೆ ಅಂತಂದ್ರೆ, ಎನಾಟಮಿ ಬಗ್ಗೆ ಅವರು ಹೇಳ್ತಾರೆ. ಎನಾಟಮಿಯಲ್ಲಿ ಅವರು ಕಂಡುಕೊಂಡಿದ್ದು ಹೇಳ್ತಾರೆ, ಅಲ್ಲಿ ಶವಾಗಾರದಲ್ಲಿ ಶವಗಳ ಪರೀಕ್ಷೆ ಮಾಡಿ ಶವಗಳನ್ನ ಇಟ್ಟಿರ್ತಾರೆ. ಅಲ್ಲಿ ಗಂಡು ಹೆಣ್ಣು ಎಂಬ ಭೇದ ಇಲ್ಲ, ದೊಡ್ಡವ ಬಡವ, ಶ್ರೀಮಂತ ಬಡವ ಎನ್ನುವ ಭೇದ ಭಾವ ಇಲ್ಲ, ಎಲ್ಲರೂ ಅಲ್ಲಿ ಸಮಾನವಾಗಿ ಮಲ್ಕೊಂಡಿದ್ದಾರೆ. ಮೊದಲು ಜೀವಂತ ಇರುವಾಗ ರಾಗದ್ವೇಷಗಳಿಗೆ ಒಳಗಾಗಿದ್ದವರಿದ್ದಾರೆ, ಕಾಮಕ್ರೋಧಗಳಿಗೆ ಒಳಗಾದವರಿದ್ದಾರೆ, ದ್ವೇಷ ಅಸೂಯೆ ಮೊದಲಾದದ್ದನ್ನು ಹೊಂದಿದವರು ಈ ಹೊತ್ತು ಇಲ್ಲಿ ಸಮಾನರಾಗಿ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಓದಿದಾಗ ಎಂಥವನಿಗೂ ಕೂಡ ಒಂದು ಶಾಕ್ ಆಗದೇ ಇರೋದಿಲ್ಲ. ಅಂದರೆ ಆ ವೈದ್ಯಕೀಯ ಫೀಲ್ಡಲ್ಲೂ ಕೂಡ ಅವರು ವೇದಾಂತದ ಕಡೆಗೆ ತುಡಿಯುವುದನ್ನು ನಾನು ಗಮನಿಸಿದ್ದೇನೆ. ಆಮೇಲೆ ಅವರ ಚುಟುಕು, ಅವರ ಕವನ ಸಂಗ್ರಹ ಬಹಳ ಅಪರೂಪವಾದದ್ದು. ಅದರಲ್ಲಿ ವೇದಾಂತದ ಸಾರವನ್ನು ಬಹಳ ಕಡೆಗೆ ಹೇಳಿದ್ದಾರೆ. ಪ್ರಬಂಧ ಇರಬಹುದು, ಸವಯ್ಯದ ದಾರಿ ಇರಬಹುದು. ಅವರ ಜೀವವೃಕ್ಷಕ್ಕೆ ಸುಮಾರು 72 ಮಹನೀಯರು ಲೇಖನವನ್ನು ಬರೆದಿದ್ದಾರೆ. ಅದರಲ್ಲಿ ಕುಟುಂಬ ಪರ್ವ, ಮೊದಲ ಪರ್ವ, ಆಮೇಲೆ ಉದ್ಯೋಗ ಪರ್ವ, ಹೀಗೆ ಬೇರೆ ಬೇರೆ ಪರ್ವಗಳು, ಒಟ್ಟು 6 ಪರ್ವಗಳು ಬರುತ್ತವೆ. ಅದು ಓದುವಂತಹದ್ದು ನಮಗೆಲ್ಲ ಆದರ್ಶಪ್ರಾಯವಾಗಿರುವಂತಹದ್ದು. ಬನಾರಿಯವರು ಒಟ್ಟಿನಲ್ಲಿ ಜನರನ್ನ ಪ್ರೀತಿಸುವವರು. ಎರಡನೇದು, ಆ ಪ್ರೀತಿ ಎನ್ನುವ ಶಬ್ದಕ್ಕೆ ಅವರು ಕೊಟ್ಟ ಉದಾಹರಣೆಯಂತೂ ಬಹಳ ಅಪರೂಪವಾದದ್ದು. ನಮ್ಮ ಮನೆಯಲ್ಲಿ ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನನ್ನನ್ನು ಪ್ರೀತಿಸ್ತಾರೆ, ಅಕ್ಕ ತಂಗಿಯರು ನನ್ನನ್ನು ಪ್ರೀತಿಸ್ತಾರೆ. ನಮ್ಮ ಮನೆಯಲ್ಲಿ ಪ್ರೀತಿಗೆ ಸ್ರೋತಸ್ಸು ಯಾವುದು ಅಂತ ಕೇಳಿದರೆ ನನ್ನ ಅಜ್ಜಿ ಆಗಿದ್ದು ಅಂತ ಹೇಳ್ತಾರೆ. ಗಂಗಾ ನದಿಯಂತೆಯೇ ಅವರು ಪ್ರೀತಿಯನ್ನು ನಮಗೆ ಕೊಟ್ಟರು ಅಂತ ಹೇಳ್ತಾರೆ. ಆ ಪ್ರೀತಿ ಕೇವಲ ಕೌಟುಂಬಿಕವಾದಷ್ಟೇ ಅಲ್ಲ, ತನ್ನ ಒಡನಾಟಕ್ಕೆ ಸಿಕ್ಕಿದವರೆಲ್ಲರಲ್ಲೂ ಅವರು ಅನನ್ಯವಾದ ಪ್ರೀತಿಯನ್ನು ಅವರು ತೋರಿಸಿದ್ದಾರೆ. ಯಕ್ಷಗಾನ ವಲಯ ಇರಬಹುದು, ಬರಹಗಾರರಿರಬಹುದು, ಯಾರೂ ಇರಬಹುದು, ತನ್ನ ವಲಯಕ್ಕೆ ಸಿಕ್ಕಿದವರನ್ನ ಅವರು ಪ್ರೋತ್ಸಾಹಿಸ್ತಾರೆ. ಎರಡನೇದು, ಅವರ ಗುಣವನ್ನು ಕಂಡು ಶ್ಲಾಘಿಸ್ತಾರೆ. ಇಂತಹ ಒಬ್ಬ ವ್ಯಕ್ತಿಗೆ ಇವತ್ತು ಅಭಿನಂದನೆ ನಡೀತಾ ಇರುವುದು ನಮಗೆಲ್ಲ ಬಹಳ ಸಂತೋಷವನ್ನ ಕೊಟ್ಟಿದೆ. ಅವರಿಗೀಗ 85 ವರ್ಷ. ನಾನು ಲೇಖನದಲ್ಲಿ ಬರೆದಿದ್ದೇನೆ, ಇವತ್ತು ಹೊಸ ದಿಗಂತಲ್ಲಿ ಮತ್ತು ಪ್ರಜಾವಾಣಿಯಲ್ಲಿ ನನ್ನ ಲೇಖನ ಪ್ರಕಟ ಆಗಿದೆ. ಅದರಲ್ಲಿ ನಾನು ಹೇಳಿದ್ದೇನೆ, ಬನಾರಿಯವರಿಗೆ ದೈಹಿಕವಾಗಿ ವೃದ್ಧಾಪ್ಯವೇ ಹೊರತು ಮಾನಸಿಕವಾಗಿ ಬೌದ್ಧಿಕವಾಗಿ ಅವರಿಗೆ ವೃದ್ಧಾಪ್ಯ ಇನ್ನೂ ಬಂದಿಲ್ಲ. ಅವರು ಏರು ಯೌವನದಲ್ಲಿ ಎಂತಹ ಉತ್ಸಾಹದಲ್ಲಿ ಇದ್ರೋ ಅದೇ ಉತ್ಸಾಹದಲ್ಲಿ ಈಗಲೂ ಕೂಡ ಇದ್ದಾರೆ. ಅವರ ಇಂದ್ರಿಯಗಳು ಪಟುವಾಗಿವೆ. ಅವರು ನಮ್ಮೆಲ್ಲರಿಗೂ ಹಿರಿಯರು, ಆದರ್ಶ ಪುರುಷರು. ಅಂಥವರಿಗೆ ಅಭಿನಂದನೆ ಸಲ್ಲುತ್ತಾ ಇರುವುದು ನಿಜಕ್ಕೂ ಸಂತೋಷದ ಸಂಗತಿ. ನಾವೆಲ್ಲ ಪಾಲ್ಗೊಳ್ತಾ ಇದ್ದೇವೆ, ಅವರಿಗೆ ಅಭಿನಂದಿಸ್ತಾ ಇದ್ದೇವೆ. ನಮಗೆ ಅದು ಇನ್ನೂ ಹೆಚ್ಚು ಸಂತೋಷವನ್ನ ಕೊಟ್ಟಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು ವಿದ್ವಾನ್ ಗಾನಭಟ್ ಅವರಿಗೆ. ಈ ಒಂದು ಬನಾರಿಯ ಸುಂದರವಾದ ಸಭಾಭವನದಲ್ಲಿ ಡಾಕ್ಟರ್ ರಮಾನಂದ ಬನಾರಿಯವರ 85ನೇ ಜನ್ಮದಿನೋತ್ಸವದ ಸಂದರ್ಭದಲ್ಲಿ ಬನಾರಿಯವರ ಕುರಿತಾಗಿ ಪ್ರೀತಿಯ ನಾಲ್ಕು ಮಾತುಗಳನ್ನು ನೀವು ಶ್ರೋತೃಗಳ, ಪ್ರೇಕ್ಷಕರ ಮುಂದೆ ಆಡಿದ್ದೀರಿ. ಅವರೀಗ ಗುಡ್ಡಡ್ಕದಲ್ಲಿದ್ದಾರೆ. ನಮ್ಮಲ್ಲಿ ಗುಡ್ಡ ಮತ್ತು ಅಡ್ಕ, ಗುಡ್ಡ ಅಂದರೆ ಬೆಟ್ಟ ಎಂಬ ಅರ್ಥ, ಅತ್ಯಂತ ಎತ್ತರದ ಪ್ರದೇಶ, ಮತ್ತು ಅಡ್ಕ ಅಂದರೆ ವಿಸ್ತಾರ ಅಂತ ಅರ್ಥ. ಎತ್ತರವೂ ಮತ್ತು ವಿಸ್ತಾರವೂ ಒಬ್ಬನೇ ವ್ಯಕ್ತಿಯಲ್ಲಿರುವುದು ತುಂಬಾ ಕಷ್ಟ. ಆದರೆ ಅಂತಹ ಒಂದು ಅಪೂರ್ವವಾದಂತಹ ಗುಣ ಸಾಂಗತ್ಯ ಡಾಕ್ಟರ್ ರಮಾನಂದ ಬನಾರಿಯವರಲ್ಲಿದೆ. ನೀವು ಹೇಳಿದ ಹಾಗೆ ಅತ್ಯಂತ ಕಿರಿಯರನ್ನು ಕೂಡ ಬಹಳ ಪ್ರೀತಿಯಿಂದ ಮಾತಾಡ್ತಾರೆ, ಅತ್ಯಂತ ಹಿರಿಯರನ್ನು ಕೂಡ ತುಂಬ ಗೌರವದಿಂದ ಕಾಣ್ತಾರೆ. ಆಮೇಲೆ ಒಬ್ಬನ ಪ್ರತಿಭೆಯನ್ನು ಗುರುತಿಸಿ ಅವನ ಪ್ರತಿಭೆಯನ್ನು ಮೆಚ್ಚುವ ಒಂದು ಅರ್ಥಗಾರಿಕೆ ಎಲ್ಲಿಯೋ ಕೇಳಿದರೆ ಆ ಅರ್ಥಗಾರಿಕೆಯ ಒಂದು ತುಣುಕನ್ನಾಗಲಿ ಒಂದು ಸಾಲನ್ನಾಗಲಿ ಅದು ಲಾಯ್ಕ್ ಹೇಳಿದ್ದೆ ನೀನು ಅಂತ ಹೇಳಿ ಹೇಳುವ ಈ ಒಂದು ಪ್ರಶಂಸೆ ಮಾಡುವಂಥ ಒಂದು ಒಳ್ಳೆಯ ಗುಣ, ಪರಗುಣ ಪರಮಾಣುವನ್ನು ಪರ್ವತದಂತೆ ಪರಿಗಣಿಸಿ ಹೇಳುವಂಥ ಒಂದು ಗುಣ, ಅದೆಲ್ಲ ಕೀರಿಕಾಡು ಮನೆತನದವರಲ್ಲಿ ಉಂಟು. ಮೊದಲಿಂದಲೂ ಇಲ್ಲಿ ಕೀರಿಕಾಡು ಮಾಸ್ಟರ್ ವಿಷ್ಣು ಭಟ್ಟರ ಗರಡಿಯಲ್ಲಿ ಪಳಗಿದವರೆಲ್ಲರೂ ಕೂಡ ಆ ಕುಟುಂಬದ ಒಂದು ಗುಣವೇ ಹಾಗೆ ಅಂತ ಕಾಣಬೇಕು. ತುಂಬ ಮಂದಿ ಹೊರಗಿನವರು ಹೇಳ್ತಾರೆ, ಈಗ ಮನೆ ಒಳಗಿನವರು ಹೇಳೋದು ಬೇಡ, ಊರಿನವರು ಹೇಳಿದರೆ ಅದಕ್ಕಿಂತ ದೊಡ್ಡ ಪ್ರಶಂಸೆ ಪ್ರಶಸ್ತಿ ಬೇರೆ ಬೇಕಾಗಿಲ್ಲ. ಅಂತಹ ಒಬ್ಬ ಒಳ್ಳೆಯ ವ್ಯಕ್ತಿಯ ಒಂದು 85ನೇ ಜನ್ಮದಿನೋತ್ಸವದಲ್ಲಿ ಭಾಗವಹಿಸಿದಂಥ ತಮಗೆ ಆತ್ಮೀಯವಾದ ಧನ್ಯವಾದಗಳು.